ಶರಣ ಶರಣ ಹನುಮಂತ ತುಮಾಲೋ ರಾಮದೂತ. ಶರಣು ಶರಣು ಅಂತ ತುಕಾರಾಮ್ ಮಹಾರಾಜರು ಎರಡು ಕಡೆ ಕೇಳಬೇಕಾದ್ರೆ ಕಾರಣ ಏನ? ಹಿಂದೆ ಮಾಡಿದಂತ ಒಂದು ಪುಣ್ಯ, ಅವು ಮಾಡಿದಂತ ಒಂದು ಸ್ಮರಣೆ ಅದ. ಆ ಸ್ಮರಣೆ ಸಂಬಂಧ ಅವ್ರು ಏನಾತ್ರಿ? ಜಾಣೆ ಭಕ್ತಿಚ ಜೀವಾಳ ತೋಚೆ ದೈವಾಚ ಪುತಳ ಅನೇಕ ನೋಹೆ ಮಾಜಾ ಮನ ಹೋಕ ಪಂಡಿತ ಶಾನ. ಮನಸ್ಸು ಅನ್ನುವಂಥದ್ದು ಬಹಳ ಕೆಟ್ಟ. ಆ ಮನಸ್ಸ ಎಷ್ಟೋ ರೀತಿ ಕೀರ್ತನ ಭಜನ ನಾಮಸ್ಮರಣೆ ಹೇಳುವಂತ ಕಾರಣ ಏನ? ಮನಸ್ಸು ಅನ್ನುವಂಥದ್ದು. ಯಾಕ ಎಷ್ಟೋ ಮಂದಿ ಋಷಿ ಮುನಿಗಳು ಸಿದ್ಧರು ಭೂಮಿ ಮೇಲೆ ಆಗಿ ಹೋದ್ರ ಖರೆ, ಮನಸ್ಸು ಅನ್ನುವಂಥದ್ದು ಒಂದು ಗಟ್ಟಿ ಹಿಡಿಲಿಲ್ಲ. ಆ ಮನಸ್ಸನ್ನುವಂಥದ್ದು ಗಟ್ಟಿ ಹಿಡಿಯೋ ಸಂಬಂಧನ ಸಂತರ ಅವತಾರ ಆತ ಭೂಮಿ ಮೇಲೆ. ಒಬ್ಬ ಮಹಾನ್ ತತ್ವಜ್ಞಾನಿ ಇದ್ದ, ಮಹಾನ್ ಯೋಗಿ, ಮಹಾನ್ ತ್ಯಾಗಿ, ಸರ್ವಸ್ವ ಎಲ್ಲ ಗುರ್ತಿತ್ತು. ಅವನ ಹೆಸರು ಏನಂದ್ರ ಪರಾಶರ ಋಷಿ ಅಂತೇಳಿ. ಏನ್ರಿ ಅವನ ಹೆಸರು? ಪರಾಶರ ಋಷಿ. ಅಂತ ಪರಾಶರ ಋಷಿ ಎಲ್ಲಾ ತಿಳ್ಕೊಂಡಿದ್ದ, ಬ್ರಹ್ಮಜ್ಞಾನ ತಿಳಿದಿತ್ತು. ಅಂತವ ಒಂದು ದಿವಸ ಯಾವ ಕೃಷ್ಣ ಹೊಳೆಯನ್ನ ದಾಟಬೇಕಂತ ಅವನ ಟೈಮ್ ಅಲ್ಲಿ ಹೋಗ್ಬೇಕ, ಆ ಕಡೆ ಹೋಗ್ಬೇಕಂತ ವಿಚಾರ ಆತು. ಕೃಷ್ಣ ಹೊಳೆ ದಂಡಿಗೆ ಬಂದ ಕೂತ. ಯಾವಾಗ ಕೃಷ್ಣ ಹೊಳೆ ದಂಡಿಗೆ ಬಂದ ಕೂತ ಯಾರು? ಪರಾಶರ ಋಷಿ. ಅಲ್ಲಿ ನಾವು ಹೊಡೆಯವರಿದ್ರು, ನಾವನ್ನು ಹೊಡೆಯವರಿದ್ರು. ನಾವ ಓಡಿಸುವಂತ ವೇಳೆದೊಳಗ ಅವ್ರನ್ನ ಕೇಳಿದ, ನಾವ ಅಲ್ಲೇ ಕಟ್ಟಿ ಹಾಕಿ ಹೋಗ್ಬಿಟ್ರು, ಟೈಮ್ ಆಗಿತ್ತು. ಜೋರ್ಲೆ ಚೀರಾಕತ್ತ ಒದರಾಕತ್ತ ಪರಾಶರ ಋಷಿ, ಏ ಯಾರು ನಾವು ಹೊಡೆಯವ್ರು ಯಾರ್ದ್ರಿ ಬರ್ರಿ ಅಂತ ಕೂಗಿದ. ಯಾರೂ ಬರ್ಲಿಲ್ಲ. ಸಣ್ಣದೊಂದು ಹುಡುಗಿತ್ತು, ಗುಡಿಸಂದ ಒಂದು ಓಡಿ ಬತ್ತು. ವಯಸ್ಸಿಗೆ ಬಂದಂತ ಒಬ್ಬಾಕಿ ಹೆಣ್ಮಗಳು ಓಡಿ ಬಂದಳು. ಓಡಿ ಬಂದ, ಅಜ ನಮಸ್ಕಾರ. ಹಾ ನಮಸ್ಕಾರ. ಯಾರು ನಾವು ಹೊಡೆಯವರು? ಇಲ್ಲ, ನಮ್ಮ ಅಪ್ಪ ಇದ್ದ ಹೊಡಿತಿದ್ದ, ಬ್ಯಾರೆ ಊರಿಗೆ ಅವನ್ ಕೆಲ್ಸಕ್ಕೆ ಹೋಗ್ಯಾನ. ಈಗ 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 ಹೆಂಗ ನಾನು ಹೆಂಗ್ ಮಾಡುದು? ಅವ ಇವತ್ತು ಬರುದಿಲ್ಲ, ನಾಳೆ ಬರ್ತಾನೋ ನಾಡ್ದು ಬರ್ತಾನೋ ಗೊತ್ತಿಲ್ಲ. ನಾವ ಹೊಡ್ಯಾಕ ನಮ್ಮ ಕಡೆಯಿಂದ ನಾವ ನಮ್ಮ ಅಪ್ಪ ಹೊಡಿತಿದ್ದ ಅಂತಂದು ಪುನಃ ಚಡ್ಪಡ್ಸಾಕತ್ತ. ಈ ಅರ್ಜೆಂಟ್ ಕೆಲಸ ಅಂದ್ ಹೊಟ್ಟೆ ಸದ್ಯ ನಾ ದಾಟಾವಿದ್ನಿ, ಹಂಗ ಮಾಡ್ಲಿ ಹಂಗ ಮಾಡ್ಲಿ ಅಂದ. ಅವಾಗ ಆ ಹೆಣ್ಮಗಳು, ಅದ ಬಾಳ ನಿನಗ ತ್ರಾಸ, ಬಾಳ ನಿನಗ ಟೈಮ್ ಇತ್ತಂದ್ರ ನಾನ ಹೊಡಿತೇನೆ ನಾವ.
ಏನ ಹೆಣ್ಮಕ್ಳು, ನೀನು ಒಬ್ಬ ಹೆಣ್ಮಗಳಾಗಿ ನೀನು ಹೊಡಿತೀನಿ ನಾವ. ಅವಾಗ ಆ ಹೆಣ್ಮಗಳ ತಾಳ ಮೇನೆ ಮರಿಗೆ ಈಜು ಕಳಿಸೋದು ಬೇಕಾಗೈತೆ ಇಲ್ಲ. ನಾವ್ ಏನ್ ಮಾಡ್ತಿಲ್ಲ ಅದನ್ನ ನಮ್ಮ ಮಕ್ಕಳು ಏನ್ ಮಾಡ್ತಾವಂದ್ರ ಮುಂದೆ ಕಲ್ಕೋತಾವ. ಮೇನಿಗೆ ಈಜು ಕಲಿಸೋದು ಗೊತ್ತಿಲ್ಲ, ಅದ ನಾನು ಹೊಡಿತೇನೆ ನಾವ. ಅಂಬಿಗ ನಾ ನಿನ್ನ ನಂಬಿದೆ, ಜಗದಂಬ ರಮಣ ನಾ ನಂಬಿದೆ. ಯಾಕ ಅಂಬಿಗ್ಯಾನ ನಂಬಿ ನಾವಿನ ಹಾಕೊಂಡಬೇಕಂತ ಸಂತರ ಶರಣರನ್ನ ನಂಬಿ ಪಾರಮಾರ್ಥ ಮಾಡ್ಬೇಕಂತ. ಇವ್ ಎರಡು ನಂಬಿಕೆ ಇಲ್ದ್ರಕ ಏನ್ ಮಾಡಕ್ಕೂ ಆಗೋದಿಲ್ಲ ಬರೇ. ಹಿಂಗ ಬಂದಿವ್ ಹಿಂಗ ಹೋಗೋದಾಗ್ತದೆ. ಆದ್ರ ಆತ ತಿಳ್ಕೊಂಡ ಆ ತಾಯಿ ನಾ ಹೊಡಿತಾನಂತೇಳಿ ಬಂದಳು. ಬಂದ ನಾವಿನ ನಾವು ಹೊಡ್ಯಾಕ ಹತ್ತಳು. 18 ವರ್ಷ ತುಂಬಿದ್ದು ಹೆಣ್ಮಗಳಿಗೆ. ಸುಂದರ ಮುಖ, ಸುಂದರ ಸಗುಣ ಮೇಘ ಶ್ಯಾಮ ಲಾವಣ್ಯ ಸುಂದರ ನಾಮಯಾದಾತಾರ ಕೇಶವರ. ಸಗುಣ ಮೇಘ ಶ್ಯಾಮ ಲಾವಣ್ಯ ಸುಂದರ, ಸಗುಣ ಮೇಘ ಶ್ಯಾಮ ಲಾವಣ್ಯ ಸುಂದರ. ಸಗುಣ ಮೇಘ ಶ್ಯಾಮ ಲಾವಣ್ಯ ಸುಂದರ, ಸಗುಣ ಮೇಘ ಶ್ಯಾಮ ಲಾವಣ್ಯ ಸುಂದರ. ನಾಮಯಾದಾತಾರ ಕೇಶವರಾಜ. ಆ ಕೇತಿಲಗೆ ಮಾಯೆ ಯಮುನೆ ತೀರ, ಕೇತಿಲಗೆ ಮಾಯೆ ಯಮುನೆ ತೀರ. ಭಲೆ ಭಲೆ. ಓ ಸಗುಣ ಮೇಘ ಶ್ಯಾಮ ಲಾವಣ್ಯ ಸುಂದರ. ನಮ್ಮ ಮಾರುತಿ ಅವರು ವಿಶೇಷ ಅಭಂಗ ಇದು. ಅವ್ನು ಹಿಂದಿಂದ ಬರ್ತಾನ, ಲಾವಣ್ಯ ಸುಂದರ ಅಷ್ಟ ನಾತಾನ ಬರ್ಬರ್ತೆ ಅಪ್ಪ ಈಗ. ಅದ್ ಹಿಂದಿಂದ ಮಾಡ್ತಾನ ಈಗ ಬರ್ಬರ್ತ ಇಷ್ಟು ಮುಂದತ್ತಾನ. ಇರ್ಲಿ ಹೆಂಗಾರೆ ಅನ್ಲಿ ಅವ. ಬಾಳ ಲಾವಣ್ಯವಾಗಿ ಸುಂದರವಾಗಿ ಚಂದ ಕಾಣ್ತಲ್ಲ ಒಬ್ಬ ಹೆಣ್ಮಗಳು. ಅಂತ ಪರಾಶರ ಋಷಿ ನಾವಿನ ಕೊತ್ತ ನಾವು ಹೊಂಟತಿ ಒಂದು ಹಗ್ಗದ ಹಣಿ ಹಗ್ಗದ ಅಳತಿ ಅಂದ್ರೆ ಒಂದು 20 ಫೂಟ ನಾವ ಹೋತು ಮುಂದೆ. ನಾವು ಮುಂದೆ ಹೋತು. ಪರಾಶರ ಮುನಿ ಕೂತಿದ್ದ. ಆ ಪರಾಶರ ಮಹರ್ಷಿ ಅಂದ್ರ ಸ್ವಲ್ಪ ಹಿನ್ನೆಲೆ ಹೇಳ್ಬೇಕು ನಿಮಗ. ಆ ಪರಾಶರ ಮುನಿ ಯಾರಪ್ಪ ಅಂತಂದ್ರ, ನಾಲ್ಕು ವೇದ, ಆರು ಶಾಸ್ತ್ರ, 18 ಪುರಾಣಗಳ ಬರೆದಂತವ ಯಾರಂದ್ರ ವೇದವ್ಯಾಸರು. ಆ ವೇದವ್ಯಾಸರ ಅಪ್ಪ ಈ ಪರಾಶರ ಋಷಿ ನೋಡಿ. ಏನ್ರಿ? ವೇದವ್ಯಾಸರು, ಅದು ಕೃಷ್ಣಾದ್ವೈಪಾಯನ ವ್ಯಾಸರು. ವೇದವ್ಯಾಸರು ಏನು ದೇವರನ್ನು ಸೃಷ್ಟಿ ಮಾಡಿ ಕೊಟ್ಟಾರಲ್ಲ ಭೂಮಿ ಮ್ಯಾಲ, ಅಂತವ್ರ ಆತ್ಮ ಪರಾಶರ. ಅವು ನಾವನ್ಯಾಕ ಕೂತಾನು? ಯಾವಾಗ ಮನಸ್ಸನ್ನ ನೋಡಿದ, ಮನಸ್ಸ ವಿಕೃತ ಆಕೈತಿ, ವಿಕೃತ ಆಗತೈತಿ. ಆ ಹೆಣ್ಮಗಳನ್ನ ಕೇಳಿದ, ಏ ನಿನ್ನ ಹೆಸರೇನು? ಇರ್ಲಿ. ಶಾಂತ ಕೊಂಡ್ರವ, ನೀವ ಹಿಂಗ ಅಡಿಗೆ ಮಾಡಕತ್ರ ಮತ್ತ. ನಿನ್ನ ಹೆಸರೇನ ಅಂದ. ಯಾವ ಕಾಲಕ್ಕ ನಿನ್ನ ಹೆಸರೇನ ಅಂದ ಕ್ಷಣಕ್ಕ ಆ ಹೆಣ್ಮಗಳಂದಳು, ನನ್ನ ಹೆಸರು ದುರ್ಗಂಧಿ, ದುರ್ಗಂಧಿ ಅಂತಾರ್ರಿ ಅಂತ. ಇದೆಂತ ಹೆಸರು ನೀನು ದುರ್ಗಂಧಿ ಅಂದ್ರೆ ಎಂತ ಹೆಸರು ಇದು? ಯಾರ ಇಡ್ತಾರ ಅಂತ ಮಕ್ಕಳಿಗೆ? ಈಗ ಹೆಸರುಗಳು ಇಡ್ತಾರ ನೋಡ್ಬೇಕ ಅವೆಲ್ಲ. ಏನ ಆಯ ಅಜ್ಜಗಳು ಹಣ್ಣಿ ಬಡ್ಕೋತಾವ ಎಂತ ಹೆಸರು ಏನು? ಏನ್ ಹೆಸರುಗಳ ಏನದು, ಏನ್ ಹೇಳೋದು, ಎಂತಾವು ಏನು ಅವು ಅನ್ನಾಕ ಬರ್ದಂತ ಹೆಸರುಗಳು. ಆ ಹೆಣ್ಮಗಳ ಹೆಸರೇನೈತ್ರಿ? ದುರ್ಗಂಧಿ. ಏ ಇಟ್ಟಾಕ್ರಿ ಹೆಸರು ಅಂತ ಕೇಳಿದ ಪುನಃ ಆ ಹೆಣ್ಮಗಳು ಹೇಳು, ನನಗೊಂದು ರೋಗ ಅದ. ರೋಗ ಹೆಂಗದಂತ್ರ ದುರ್ಗಂಧ, ನನ್ನ ಶರೀರ, ನನ್ನ ದೇಹ ದುರ್ಗಂಧವಾಗಿ ವಾಸ ಬರ್ತದೆ, ಕೆಟ್ಟ ಹೊಲಸು ನಾರ್ತದೆ. ಸೋರಿಯಾಸಿಸ್ ಅಂತಾರ ಅದಕ್ಕೆ ಆ ರೋಗಕ್ಕೆ. ಹಂಗ ಕೆಟ್ಟ ಹೊಲಸು ನಾರ್ತದ. ಊರಾಗಿನ ಮಂದಿ ನನ್ನ ಸನಿಹಕ್ಕೆ ಯಾರು ಕೊಂಡುದಿಲ್ಲ. ಅದಕ್ಕಾಗಿ ನನಗೇನಂತಾರ? ದುರ್ಗಂಧಿ, ದುರ್ಗಂಧಿ, ದುರ್ಗಂಧಿ ಅಂತಾರ. ದುರ್ಗಂಧಿ ಅಂತಾರು. ಏನ ನಿನಗ ರೋಗ ಆಗ್ಯದ? ಹೌದು, ನನ್ನ ಚರ್ಮ ರೋಗ ಆಗ್ಯದ, ಮೈಯೆಲ್ಲ ನಾರ್ತದ. ಆವಾಗ ಆ ಪರಾಶರ ಮುನಿ ಅಂತ, ಇದ್ಯಾವ ದೊಡ್ಡದ ಈ ಚರ್ಮ ರೋಗ ಹೋಗೋದ ಇಟ್ಟ ಅಲ್ಲೇನ್? ಏನ ತೆಳಗ ಕೃಷ್ಣಾ ಹೊಳಿ ಒಳಗ ನೀರ ತೆಳಗ ಬಕ್ಷಿಲೆ ತಗೊಂಡ ಮಂತ್ರ ಅಂದ, ಮಂತ್ರ ಅಂದ ಆ ಹೆಣ್ಮಗಳ ಮೇಲೆ ಯಾವಾಗ ಉಗದ, ಆವಾಗ ಆ ನೀರಿನಿಂದ ದುರ್ಗಂಧಿ ಇದ್ದಕ್ಕೆ ಸುಗಂಧಿ ಆದಳು. ಆ ಹೆಣ್ಮಗಳು ಏನು ನಾವು ಹೊಡೆಯುವಂತ ಅಂಬಿಗರ ಹೆಣ್ಮಗಳ ಸುಗಂಧ ಘಮ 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 ಸೆಂಟ್ ಹೊಡ್ಕೊಂಡು ಹೆಂಗ್ ನಾರ್ತಾರಲ್ಲ, ಘಮ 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 ನಾರಾಕತ್ತು. ನೋಡ, ನನ್ನ ಶಕ್ತಿ ಎಡ್ದೊಡದಂದ. ಯಪ್ಪ, ದೊಡ್ಡವ್ರು ನೀವ, ಯಾರ ಕಡೆಯಿಂದನೂ ನನ್ನ ದುರ್ಗಂಧವನ್ನು ನಾಶ ಮಾಡಕ್ಕಾಗಿರ್ಕಿಲ್ಲ. ಮಹಾತ್ಮ, ಎಲ್ಲಿಂದ ಬಂದಿ? ನನಗೆ ಬಹಳ ಉಪಕಾರ ಮಾಡಿದಿ. ಹಾ, ಉಪಕಾರ ಮಾಡಿದ್ನಿಲ್ಲೋ? ಹಂಗಾದ್ರೆ ನೀ ಏನ್ರಿ ನನಗೆ ಉಪಕಾರ ಮಾಡ್ಬೇಕಲ್ಲ?
ಏನ್ ಹೇಳ್ತೀರಿ ಹೇಳ್ರಿಪ್ಪ. ಹಂಗಿಲ್ಲ, ನಿನ್ನ ಮದುವೆ ಆಗೈತಿಲ್ಲೋ ಏನ ಕೇಳಿದ. ಅವಾಗ ಹೆಣ್ಮಗಳಂದಳು, ಇಲ್ಲ ನನ್ನ ಮದುವೆ ಆಗಿಲ್ಲ. ಹಂಗಾದ್ರೆ ನನ್ನ ಮದುವೆ ಆಗ್ತಿ? ಒಮ್ಮೆ ಕೆಟ್ಟ ಅನಿಸ್ತ ಮನುಷ್ಯಗೆ. ಏನು ನಿಮ್ಮ ದಾಡಿ, ಏನು ನಿಮ್ಮ ಜಟ, ಏನು ಕ್ಯಾಮಿ ಅರಿವಿ, ಕೈಯ ಕಮಾಂಡ್ಲ, ಕೊಳತುಂಬ ರುದ್ರಾಕ್ಷಿ, ಹಣೆ ಏನ ಇವತ್ತಿ ಬಟ್ಟ, ಕುಕುಂಬಟ್ಟ, ಏನ್ ನಿಮ್ಮ ವಿಚಾರ? ನನ್ನ ಮದುವೆ ಆಗುತ್ತೆ ಅಂದ್ರೆ ಇದಂತಾದ್ರಿ. ಏ ನನ್ನ ಮದುವೆ ಆಗ್ಲೇಬೇಕು. ಅವಾಗ ಹೆಣ್ಮಗಳಂದಳು, ನೋಡ್ರಿಯಪ್ಪ, ನಿಮ್ಮನ್ನ ಮೊದಲು ಬಳಿ ದಾಟಿಸ್ಬೇಕು, ಆ ನಂತರ ನಮ್ಮಪ್ಪ ನಮ್ಮವ್ವ ನಮ್ಮ ಹಿರಿಯರು ಬರ್ತಾರೆ, ಅವ್ರ ಜೋಡೆ ಮಾತಾಡು, ಆ ನಂತರ ನನ್ನ ಮದುವೆ ಆಗೋದಾರ ಆಗಾಕೆ ನಮ್ಮ ಅಪ್ಪ ಅವ್ವ ಯಾವಾಗ ಪರವಾನಗಿ ಕೊಡ್ತಾರಲ್ಲ ಅವಾಗ ಆಗೋದತ್ತಿ. ಆಗ ಆತಳತ್ತ ಕೂತ ಮತ್ತೊಂದು ಒಂದು 100 ಮೀಟರ್ ಹೋತು. ಮನಸ್ಸ ಪರಾಶರ ಮುನಿ ಮನಸ್ಸ ಸುಮ್ಮಕೊಂಡು ಬಂತು. ಏನ್ ಮಾಡ್ದ? ಎಟ್ಟ ತಪಸ್ಸಿನ ಮಾಡಿದ್ದ, ದುರ್ಗಂಧಿತಕ್ಕಿನ ಸುಗಂಧನ ಮಾಡಿದ ಕರೆ ಮನಸ್ಸು ತಮ್ಮ ಹತೋಟಿ ಒಳಗಿರ್ಲಿಲ್ಲ. ಅದಕ್ಕೆ ಮಹಾತ್ಮರು ಹೇಳ್ತಾರೆ, ಶರೀರ ಶೋಷಣ ಪ್ರಾಣ ನಿರೋಧನ ಮನಸ್ಸ ಹಠ ಯೋಗ.
ಶರೀರ ಶೋಷಣ ಪ್ರಾಣ ನಿರೋಧನ ಮನುಷ್ಯ ಹಠಯೋಗ.
ಏ ಬುಧ ಪೀಡನೆ ಕುಂಡಲಿನಿ ಕಲಿಮಲ ದಲಭಂಗ.
ಬುಧ ಕುಂಡಲೆ
ಓ ಉರ್ದು ವಾಯುದ್ಯ ಶ್ವೇತ ಸೋಡುಣಿ ಕರಿವೋವನ ಭಂಗ.
ಊರ್ಧ್ವವಾಯುದ್ಯ
ಏ ಬ್ರಹ್ಮರಂದ್ರೆ ಮಿಸಳವೇ ಪರಿ ಮುಮುಕ್ಷೋ ತಂಗ.
ಮೋಕ್ಷೋ ಗಂಗಾ.
ಏ ಓಂ ನಮೋ ಭಗವತೆ ರಾಮಕೃಷ್ಣ ವಾಸುದೇವ. ಓಂ ನಮೋ ಭಗವತೆ ರಾಮ ಕೃಷ್ಣ ವಾಸುದೇವ.
ಓಂ ನಮೋ ಭಗವತೆ ರಾಮ ಕೃಷ್ಣ ವಾಸುದೇವ. ಓಂ ನಮೋ ಭಗವತೆ ರಾಮ ಕೃಷ್ಣ ವಾಸುದೇವ.
ಓ ಶರೀರ ಶೋಷಣೆ ಮಾಡಿದ್ದ, ಶರೀರಕ್ಕೆ ತ್ರಾಸ ಕೊಟ್ಟಿದ್ದ ಕರೆ ಮನಸ್ಸು ಉಳಿಯುವಂಗ ಕೈಂದ ಹಂಗ ಉಳಿದಿತ್ತು ಒಟ್ಟ. ಆವಾಗ ಮಾತ್ರ ಕೇಳ್ದ, ನನ್ನ ಮದುವೆ ಆಗತ್ತೇನ? ಒಂದು 100 ಮೀಟರ್ ಹೋಗೈತೆ ನಾವು ನೀರ್ನ್ಯಾಗ. ಅವಾಗ ಆ ಹೆಣ್ಮಗಳಂದಳು, ನೋಡ್ರಿ ನಾವು ಯಾವ ಜಾಗದಾಗ ಕುಂತೀವಿ? ಹೊಳಿ ಒಳಗ, ಕೃಷ್ಣಾ ಹೊಳಿ ಒಳಗ, ಎಲ್ಲಾ ಹೊಳಿ ಒಳಗ ಅದಕ್ಕೆ ಹಿರಿ ಹೊಳಿ ಅಂತಾರ, ಹೌದಲ್ರಿ? ಮತ್ತೆ ಎಲ್ಲಾ ದೇವರುಗಳು ಈ ಕಡೆ ದೇವ್ರು ಎಷ್ಟು ದೇವ್ರು ಇದ್ರು ಹೊಳಿಗೆ ಹೋಗೋದು ಎಲ್ಲೇ? ಹಿರಿ ಒಳಗಿನ ಹೋಗುತ್ತಾವ. ಅವಾಗ ಆ ಹೆಣ್ಮಗಳತ್ತಾಳು, ನಾವ್ ಯಾವ ಜಾಗದಾಗ ಕೂತೀವ್ರಿ? ಪವಿತ್ರವಾಗಿರ್ತಕ್ಕಂತ ಒಂದು ಗಂಗಾ, ವಾಚೆ ಮಾಡ್ತಾ ಗಂಗಾ ಗಂಗಾ ಸಕಲ ದೋಷ ಹೋಯ ಭಂಗ, ದೃಷ್ಟಿ ಪಡ್ತಾ ಬ್ರಹ್ಮಗಿರಿ ದಾಸಿನಾಯಿ ಯಮಪುರಿ. ಬರೇ ಗಂಗಾ ಗಂಗಾ ಅಂದ್ರ ಮಾಡಿದ ಪಾಪ ಹೋಗ್ತದಂತ. ಅಂತ ಗಂಗಾ ಯಾವ ಕೃಷ್ಣ ಒಳಗ ನಾವು ಕೂತೀವಿ ಅಂತ ಹೇಳಿದಾಗ, ಚಿಂತಾ ಪಾಪ ಮಾಡ್ರ ಏನಾತ್ರಿ ಇದ್ರ ಮ್ಯಾಲ ನಾವ್ಯಾಕ ಕೂತೀವಿ ನಾವು? ಅವಾಗ ಅವ ಅಂದ, ಯಾಕೆ ಇದು ಪವಿತ್ರವಾಗಿರ್ತಕ್ಕಂಥ ಹೊಳಿ, ನೀರಂದ್ರ ದೇವರ. ಯಾಕ ಸಂಕ್ರಾಂತಿ ಮತ್ತು ಇದು ಅವರಾತ್ರಿ, ಇದು ಮುಂದೆ ಬರುದು ಯಾವ್ದ್ರಿ? ರಾತ್ರಿ ಒಳಗ 12 ರಾತ್ರಿ ಅತ್ತ. ನವರಾತ್ರಿ ಎಷ್ಟು ದಿವಸ? 9 ದಿವಸ. ನವರಾತ್ರಿ, ಸಂಕ್ರಾಂತಿ, ಅವರಾತ್ರಿ, ಶಿವರಾತ್ರಿ. ಶಿವರಾತ್ರಿ ಹೋಗಿ ಶಿವ ಶಿವ ಅಂದ ಬಿಡೋದು ಮತ್ತೆ ನಾನು. ಹಂಗ ರಾತ್ರಿ ಒಳಗ 12 ರಾತ್ರಿ ಇರ್ಲಿ, ಯಾವ ಶಿವರಾತ್ರಿ ಒಳಗ ಇದು ಅವರಾತ್ರಿ ಒಳಗ ಈ ಸಂಕ್ರಾಂತಿ ದಿವಸ ಏನ್ ಮಾಡ್ತಾರ? ಹೊಳೆಗೆ ಹೋಗಿ ಜಳಕ ಮಾಡ್ತಾರ. ಎಲ್ರಿ? ಕೃಷ್ಣ ಹೊಳೆ ಒಳಗ ಸ್ನಾನ ಮಾಡ್ರ ಮಾಡಿದಂತ ಪಾಪ ಎಲ್ಲ ನಾಶ ಆಗ್ತಾವಂತೆ. ಅಷ್ಟು ಬಿಡ, ನಮ್ಮ ನಾಡಿನ ದೇವತೆಗಳೆಲ್ಲ ದೇವರೆಲ್ಲ ಪಾಲಿಕೆ ತಗೊಂಡು ಹೊಳೆಗೆ ಹೋಗ್ತಾರೆ. ಯಾಕೆ ದೇವರ ಜಳಕ ಕೊಡ್ತಾ ಹೋಗ್ತಾವ? ನಮ್ಮಂತವ್ರ ಪಾಪ ತಗೊಂಡು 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 ಅವು ಒಟ್ಟು ಬಾಳ ಆಗಿರ್ತೈತಂತ. ಯಾಕೆ ಹೋಗಿ ಚಾಲ ಬೀಳಾರಲ್ಲ ದಿವಸಯಪ್ಪ, ನನ್ನ ಉದ್ಧಾರ ಮಾಡು, ಅವನ ನಾಶ ಮಾಡು, ನೆರಮಣಿಗೆ ಮುದುಕ್ ಸಾಯ್ಲಿ, ಕರ ಕಟ್ಟ ಕೆಂಪಾಗ್ಲಿ, ಬರೇ ಇದ್ರ ಬೇಡ್ಕೋದು, ಮತ್ತೇನಿಲ್ಲ. ಕೆಟ್ಟದ್ದೇ ಬೇಡ್ಕೊಂಡು ಅವೆಲ್ಲ ಹ್ಞೂ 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 ಅಂದ ಅವಕ್ಕೂ ಸ್ವಲ್ಪ ಪಾಪ ವರ್ಷಕ್ಕೆ ಒಮ್ಮೆ ಸ್ನಾನಕ್ಕೆ ಹೋಗುತ್ತಾವ. ಎಂತ ದೇವ್ರ ಜಳಕ ಮಾಡುವಂತ ಜಾಗದೊಳಗ ನಾವು ಅಪವಿತ್ರ ಕೆಲಸ ಮಾಡ್ರ ನಮ್ಮಂತವ್ರು ಭೂಮಿ ಮೇಲೆ ಪಾಪಿಗಳು ಇರುದಿಲ್ಲ ಅಂದಾಕ್ಷಣಕ್ಕ ಪರಾಶರ ಮುನಿ ಅಂದ, ಇಷ್ಟ ಇಲ್ಲ, ಇಷ್ಟ ಇಲ್ಲ, ಹೌದು ಇಷ್ಟ. ಏನು ಒಂದು ಮುಟ್ಟಿಗೆ ನೀರು ತಗೊಂಡ ಮಂತ್ರಿಸಿ ಆ ನಾವಿನ ಮೇಲೆ ಹೋಗದ ನಾವ 3 ಫೂಟ್ ನೀರಿನ ಮೇಲೆ ಅಂತರ ನಿಂತು ನೋಡ ನನ್ನ ಕೆಪಾಸಿಟಿ ಹೆಂಗದ, ನನ್ನ ಶಕ್ತಿ ಹೆಂಗದ, ಎನ್ನಾರೆ ನನ್ನ ಮದುವೆ ಆಗು ಹಣೆಣ್ಣೆ ಬಡ್ಕೊಂಡ್ರೆ ಹೆಣ್ಮಗಳು. ಅಲ್ರಿ, ನಿಮ್ಮ ಶಕ್ತಿ ಅಂತ ಅದ, ನಾ ಕೆಟ್ಟ ನಾಡ್ತೀನಿ, ಸುಗಂಧ ಮಾಡ್ರಿ, 3 ಫೂಟ ನಾವ ಮ್ಯಾಲ ನಿಲ್ಲಿಸ್ರಿ, ಖರೆ ನಿಮ್ಮ ಮನಸ್ಸು ನಿಮ್ಮ ಕೈಯಾಗಿಲ್ಲ ಮಾಡುದನ್ನು ತಗೊಂಡ ನಿಮ್ಮ ಮನಸ್ಸು ಒಂದಿಟ್ಟು ಗಟ್ಟಿ ಹಿಡ್ಕೊಂಡ್ ಕೊಂಡಾಕ ಆಗುವತ್ತು ಹೊಳಿ ದಾಟೋ ತಕ್ಕ ಎಂತಾದ್ರೂ ನಿಮ್ಮ ಯೋಗ ಎಂತಾದ, ನಿಮ್ಮ ತಪಸ್ಸು ಎಂತಾದ, ಏನ್ ಮಾಡ್ರಿ, ಏನು ಇಲ್ಲ ಅಂದಳು ಸುಮ್ಮ ಕೂತ. ಮತ್ತೇನಂದ ಮತ್ತೊಂದು ಅರ್ಧಾಕ್ ಹೋತ, ಅಟ್ಟು ಇಟ್ಟು ಮಾಡಿ ಅರ್ಧಾಕ್ ಹೋತ ನಾವ. ಮತ್ತ ತಾನ ನಿನ್ನ ನಾ ಮದುವೆ ಆಗಾವ.
ಪುಣ್ಯವಂತ ಒಂದಿಟ್ಟ ಬಂದೈತಿ ಹೊಳಿ ತಾಡ್ತದ ತಾಡ್ತದ ಸುಮ್ಕೊಂಡು. ಅವಾಗ ಅವತಾಳ ಹೆಣ್ಮಗಳು ಮಧ್ಯಾಹ್ನ ಬಾರ ಬಾರ ಬಿಸಿಲು, ಈ ಸಮಯದೊಳಗೆ ಇಂಥ ಪಾಪ ಕೃತ್ಯವನ್ನು ಮಾಡಿದ್ರೆ ಜಗತ್ತಾನ ಮಂದಿ ಸೂರ್ಯ ಚಂದ್ರಾದಿಗಳ ಮ್ಯಾಲ ನೋಡಾತಾರ, ಇಂದ್ರಾದಿ ದೇವತೆಗಳ ನೋಡಾತಾರ, 33 ಕೋಟಿಗಳು ಸಪ್ತ ಋಷಿಗಳೆಲ್ಲ ಮ್ಯಾಲ ನಾವು ಮಾಡುವಂತ ಕೆಲಸ ನೋಡಾತಾರ. ಇಂಥ ಮಧ್ಯಾಹ್ನ ಬಿಸಿಲೊಳಗೆ ಇಂಥ ಪಾಪ ಕೃತ್ಯ. ನಿನ್ನ ಜೋಡಟ್ಟಿ ಒಳಗ ಸಂಭಾಷಣೆ ಬಂದಿತ್ತು, ರಾವಣ ಕುಂಭಕರ್ಣ ಸೂರ್ಪಣಕಿ ಅಂತ ಕೆಟ್ಟ ಮನುಷ್ಯರು ಯಾಕೆ ಹುಟ್ರಂದ್ರ ಅವರ ತಂದೆ ತಾಯಿ ಮಧ್ಯಾಹ್ನ ಬಿಸಿಲಾಗ ಸಂಘ ಕೂಡಿದ ಸಂಬಂಧ. ಇದು ನಿನ್ನೆ ಪ್ರಸಂಗ ಬಂದಿತ್ತು. ಹಂಗ ಅಂತ ಪಾಪಿಗಳ ಮಕ್ಕಳು ಹುಟ್ರು ಬ್ಯಾಡ ತಾಳಕಿ. ಈ ಸಮಯದೊಳಗೆ ಹಿಂಗೆಲ್ಲ ಪಾಪ ಕೃತ್ಯವನ್ನ ಮಾಡಬಾರದು, ಕೂಡಬಾರದು. ಹೋಗಿಲ್ಲ ಹತ್ತು ನಾಚ ಕಡೆ ಏನಾರ ಆಗ್ಲಿ. ಅವಂದ ಏನ್ ಹೇಳಿದಿ? ಇಂದ್ರಾದಿ ದೇವತೆಗಳು ನೋಡಾತಾರ, 33 ಕೋಟಿ ದೇವತೆಗಳು ನೋಡಾತಾರ, ಮದ್ದಿನ ಬಿಸಿಲಾಗ ಪಾಪ ಕರ್ತವ್ಯವನ್ನು ಮಾಡಬೇಡ ಅಂದಿಲ್ಲ. ಹೌದ್ರಿ. ಒಂದು ಮುಟ್ಟಿಗೆ ನೀರ್ ತಗೊಂಡ ಮಂತ್ರಿಸಿ ಮ್ಯಾಲ ಹಾರಿಸಿ ಬಿಟ್ಟ, ಮಂಜಾಗಿ ಬಿಡ್ತು, ಎಲ್ಲ ಮಂಜಾಗಿ ಬಿಡ್ತು. ಏನಾರೇ ಬರೋಬ್ಬರ ಐತಿಲ್ಲೋ, ನಾನು ನಿನ್ ಲಗ್ನ ಆಗೋನು. ಅವಾಗ ಆಕೆ ಅಂದಳು, ನಿಮ್ಮ ತೆಲಿನ ಬಿಡಗಾಸೈತೆ ಮಾಡ್ದೆ ಇವತ್ತು ತಗೊಂಡ. ಯಾಕ ಎಲ್ಲದಕ್ಕೂ ಔಷಧ ಇರ್ತಾವ, ವಾಸನಾ ಮನುಷ್ಯಗೆ ಔಷಧ ಇಲ್ಲ. ಹೌದ್ರ ತಮ್ಮ? ವಾಸನಾ ಉಡಾಳ ಪಾಯ ಗಡ್ಯಾನೋ ವಾಸನಾ ಉಡಾಳಗ, ಏ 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 ವಾಸನಾ ಉಡಾಳ ಪಾಯ ಗಡ್ಯಾನೋ ವಾಸನಾ ಉಡಾಳಗ, ವಾಸನಾ ಉಡಾಳ ಪಾಯ ಗಡ್ಯಾನೋ ವಾಸನಾ ಉಡಾಳಗ, ಓ ವಾಸನಾ ಉಡಾಳ ಪಾಯ ಗಡ್ಯಾನೋ ವಾಸನಾ ಉಡಾಳಗ. ವಾಸನಾ ಮನಸ್ಸು ಕೆಟ್ಟ. ಹಂಗಟ್ ಹಿಂಗಟ ಮಧ್ಯಾಹ್ನ ಬಿಸಿಲಾಗ ಕೂಡ್ರು. ಯಾರು? ಸುಗಂಧಿ ಮತ್ತ ಪರಾಶರ ಮುನಿ. ಆವಾಗನೇ ಯಾರು ಹುಟ್ರಪ್ಪ ಅಂತ ಕೇಳಿದ್ರ ವ್ಯಾಸ ಮಹರ್ಷಿಗಳು ಹುಟ್ರು. ಯಾವ ವ್ಯಾಸ ಮಹರ್ಷಿ? ಕೃಷ್ಣಾದ್ವೈಪಾಯನ ವ್ಯಾಸ. 21 ಮಂದಿ ವ್ಯಾಸ ಋಷಿಗಳು, ಒಬ್ಬರೇ ಅಲ್ಲ ಅವರು ವ್ಯಾಸರು. ಆ ಕುರ್ಚದ ಹೆಸರಟ್ಟ ವ್ಯಾಸ. ಈಗ ಮುಖ್ಯಮಂತ್ರಿ ಒಬ್ಬದಾನಪ್ಪ, ಅವನ ಹೆಸರು ಮುಖ್ಯಮಂತ್ರಿ ಅಲ್ಲ, ಅವನ ಹೆಸರು ಇರುವುದು ಬ್ಯಾರೆನೇ ಇರ್ತತಿ. ಆ ಕುರ್ಚದ ಹೆಸರು ಏನ್ರಿ? ಮುಖ್ಯಮಂತ್ರಿ. ಆ ಕುರ್ಚದ ಮೇಲೆ ಕೊಡ್ತಕ್ಕ ಎಲ್ಲರೂ ಮುಖ್ಯಮಂತ್ರಿ ಅಂತಾರೆ. ಅದನ್ನ ಕೆಳಗಿಳದ ಬಳಕ ಅನ್ನೋದಿಲ್ಲ, ಮಾಜಿ ಮುಖ್ಯಮಂತ್ರಿ ಅಂತಾರೆ, ತಪ್ಪೆ ಹೋಗ್ತಾರೆ. ಹಂಗ ವ್ಯಾಸ ಅನ್ನುವಂತ ಆದ್ರ ಆ ಕುರ್ಚದ ಜಾಗ ಹೆಸರು ಕರೆ. ಇವ 21ನೇದವ ಕೃಷ್ಣ ದ್ವೈಪಾಯನ ವ್ಯಾಸ. ವ್ಯಾಸ ಹುಟ್ಟಿದ ಆ ಜಾಗ ಏನಪ್ಪಾ ಅಂದ್ರ ವಿಶೇಷ ಪರಾಶರ ಮತ್ತು ಸುಗಂಧಿ ಮದುವೆ ಆತು. ನಮ್ಮ ಭಾವನ ಸವದತ್ತಿ ದಿಗ್ಗೇವಾಡಿ ತೇಕ ಅಲ್ಲಿ ಒಂದು ದೇವರದ, ಅದು ಸುಗಂಧಿ. ನಮ್ಮ ಕೈಯಾಗ ಸಿಕ್ಕ ಸುಗ್ಗವಾಗಿ ಆಳಾಕಿ. ನಮ್ಮ ಕೈಯಾಗ ಸಿಕ್ಕ ಎಲ್ಲಾ ದೇವರುಗಳು ಒಟ್ಟ ಅಲ್ಲ. ಹನುಮಂತ ದೇವರು ಇರ್ತತೆ, ಹನುಮಂತ ಆಗಿರ್ತಾವ. ದುರ್ಗಾದೇವಿ ದುರ್ಗವು, ವಿಠಲ ವಿಠೋಬ, ಏನ್ ಅವ್ರ ಇಚ್ಛಾ ಪ್ರಕಾರ ಇರ್ಲಿ. ಯಾಕ ಭಕ್ತರು ಯಾವ ರೀತಿ ಕರೀತಾರ ಆ ರೀತಿ ಹೂ ಅಂತಾರ ಆತಾನದ ದೇವರ. ಸವದತ್ತಿ ಒಳಗ ಸುಗ್ಗವ್ವ ದೇವಸ್ಥಾನ ಆಯ್ತು. ಅದ ಯಾವ ಪ್ರತಿ ಹೋಳಿ ಹುಣ್ಣಿಮೆ ದಿವಸ ದೊಡ್ಡ ಜಾತ್ರೆ ಆಗುತ್ತದ. ಆ ಜಾಗ ಅದೇ ಸುಗಂಧಿ ಇವತ್ತಿನ ದಿವಸ ಅಲ್ಲಿ ನಾವು ನೋಡ್ಬೇಕಾದ್ರೆ ಕಾರಣ ಏನ? ಪರಾಶರ ಮುನಿ ಅಂತ ದೊಡ್ಡ ವ್ಯಕ್ತಿಯಾಗಿದ್ದ ಕರೆ ಮನಸ್ಸು ಒಂದು ಗಟ್ಟಿ ಉಳಿಲಿಲ್ಲ. ಜಾನೆ ಭಕ್ತೀचा जिव्हाळा, तोची दैवाचा पुतळा, अनेक नोहे माझा मना, हो का पंडित शहाणा. ಶಾಂತ ಪಂಡಿತ ಶಾಣೆ ಆಗಿ ತಗೊಂಡ್ ಏನ್ ಮಾಡ್ದ? ಭಕ್ತಿ ಅನ್ನುವಂಥದ್ದು ನಿಂದ ಇರ್ಲಿಲ್ಲ ಅಂದ್ರ, ಬಾಳ ಒಂದು ಸುದ್ದಿ ಇರ್ಲಿಲ್ಲ ಅಂದ್ರ ಏನ್ ಮಾಡ್ರ ಏನ್ ಮಾಡುತ್ತ ತಗೊಂಡ? ಯಾಕಂದ್ರ ಎಲ್ಲ ಏನದ? ವ್ಯರ್ಥದ. माझे माझे म्हणोनी व्यर्थ गेला. ಯಾಕಂದ್ರ ಮಹಾತ್ಮರು ಹೇಳ್ತಾರೆ, माझे माझे म्हणोनी व्यर्थ मरते. माझे माझे म्हणोनी व्यर्थ मरते. माझ ठावी लागे यमपाशी. माझ ठावी लागे यमपाशी. यमपाशी. ए यमपाशी. ए अंगणात माझ, अंगणात माझ, अंगणात माझ, अंगणात माझ, अंगणात. खेळो नको रे नंदलाला, नाचो नको रे नंदलाला. अंगणात ಅಂಗನಾಥ माझ ಅಂಗನಾಥ. ಅಂಗನಾಥ ಮಗ ಅಂಗನಾಥ, ಕೇಳೋಣ ಕೋರೆ ನಂದಲಾಲ. ಯಾಕಂದ್ರ ಮಾಜೆ ಮಾಜೆ.